ಬೇಕೇ ಬೇಕು ದಡ್ಡಳ್ಳಿ ಅಡಿಗೆ ರಸ್ತೆ ನಿರ್ಮಿಸದ ಸರ್ಕಾರಕ್ಕೆ ಆದಿವಾಸಿ ಬಡ ಜನಗಳ ಗೋಳು ಕೇಳದ ಸರ್ಕಾರಕ್ಕೆ ಬೇಕೇ ಬೇಕು ಬೇಕೇ ಬೇಕು ಆದಿವಾಸಿ ಜನಗಳ ಗೋಳು ಕೇಳದ ಸರ್ಕಾರಕ್ಕೆ ಮುತ್ತ ಕಾಲದಿಂದ ನಾವು ಈ ಹಾಡಿಲಿದ್ದೀವಿ ನಮ್ಗ ರೋಡ್ ಇಲ್ಲ ಒಂದು ಆಸ್ಪತ್ರೆ ಹೋಗಕ್ಕೂ ರೋಡ್ ಇಲ್ಲ ಒಂದು ಏನಾದ್ರು ಒಂದು ತೊಂದಿ ಆದ್ರೆ ನಾವು ಯಾವ್ದು ಹೆಂಗಸರ್ನು ಕೂಡ ಒಂದ ಒಂದು ಏರ್ಗೆ ಹೋದ್ರು ಯಾವ್ದು ಒಂದು ಟಂಪೋ ಜೀಪ್ ಯಾವ್ದು ಬರಕು ತೊಂದ್ರೆ ನಮ್ಗ ನಡ್ಕೋಬೇಕು ಹೋಗ್ಬೇಕು ಐದು ಕಿಲೋಮೀಟರ್ ನಡ್ಕು ಹೋಗಿ ಅಲ್ಲಿಂದ ನಾವು ಬಸ್ ಹತ್ಕು ಹೋಗಿ ನಾವು ಆಸ್ಪತ್ರೆ ಸೇರ್ಬೇಕು ನಮ್ಗ ಈ ಸರ್ಕಾರ ನಮ್ ನಮ್ಗೂ ಕಣ್ಣೆತ್ತಿ ಏನು ಒಬ್ರು ಕೂಡ ಬಂದು ನೋಡಿದ ನೋಡಿದ ಈ ಸಮಸ್ಯೆಯಿಂದ ನಾವು ರೋಡ್ ನ ಬಗ್ಗೆ ಕಣ್ಣೆತ್ತಿ ನೋಡ್ಬೇಕು ರೋಡ್ ಬೇಕು ರೋಡ್ ಬೇಕು ನಮ್ಗ ನಮ್ಗ ಮುದುಕರು ಮಾಡ್ರು ಶಿರಕ್ಷ ನಮ್ಗ ಆಗಲ್ಲ ನಮ್ಗ ಈಗ ಮಕ್ಳು ಮರಿ ಇಸ್ಕೋರ್ಗ್ ಹೋಗಕ್ಕು ನಮ್ಗ ತೊಂದ್ರೆ ಆಗದ ನಮ್ಗ ಆನೆ ಕಾಟ ಕತ್ಲೆ ಅಂದ್ರು ಬರಲ್ಲ ನಾವು ಸದ್ಯದಲ್ಲಿ ಅಲ್ಲೆಲ್ಲಾ ತಂಕೋತವ ನಮ್ಗ ಬಂದಾಗ ನಮ್ಗೊಂದ್ ರೋಡ್ ಮಾಡ್ಕೊಡಿ ನಿಮ್ಮ ಸಂದೇಶದ ಇನ್ನೇನು ಬೇಕಾಗಿಲ್ಲ ಏನು ರೋಡು ಇಲ್ಲಿ ಬಂದ್ ನೋಡಿ ನೀವೇ ತಿರ್ಗಾಕ ತಿರ್ಗಾಕ ಇಲ್ಲಿ ಆಯ್ತಾ ಇಲ್ಲ ನಮ್ಗ ದಡದಲ್ಲಿ ಈಗ ಹೋಗ್ಬೇಕು ಒಂದ್ ಕಿಲೋಮೀಟ್ರೂ ಒಂದ್ ಒಂದ್ ಮೈಲಿ ಇಲ್ಲಿ ನಾಲ್ಗ ನಡ್ಕೋಕ ರೋಡ್ ನ ಬಗ್ಗೆ ಒಂದು ಒಂದು ನಮಗ ನೋಡಿ ಆನೆ ಕಾಟ ಬರಿಯ ಕಾಟ ಇದು ಇದ್ರದು ಆನೆ ಧೂಳಿ ಬಾರಿ ಹಿಂಸಾಗದ ನಮ್ಗೆ ಹೋಗೋಕೆ ಭಾರಿ ತೊಂದರೆ ಕೊಡ್ತಾಯಿ ರೋಡು ಸರಿ ಇಲ್ಲ ಅದೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗಕ್ಕೆ ತೊಂದರೆ ಇದ್ವು ಅದೆಲ್ಲ ಇದು ನಮ್ಗೆ ತೊಂದರೆ ಆಯ್ತಾ ರೋಡ ಬಗ್ಗೆ ಅದು ರೇಷನ್ ಮಾಡಾಕೋಗ್ತಾನೆ ಕೂಡ ನಮ್ಗೆ ಭಾರಿ ಐಕಳು ಮಕ್ಳಿಗೆ ತೊಂದರೆ ಆಯ್ತಾ ಇದ್ವು ಹಾಂ ಓದಕ್ಕೆ ಓದಕ್ಕೆ ಮಾಡೋಕೆ ರೋಡು ಚೆನ್ನಾಗಿಲ್ಲ ರೋಡ್ ನ ಬಗ್ಗೆ ನೀವೇ ನೋಡಿ ನಮ್ಗೆ ಒಂದು ಏನೋ ಪರಿಹಾರ ಅಂತ ನೀಡಿ